ಲಾಸ್ಟ್ ಟೈಮ್ ಆ ಹುಡುಗಿ ಹಂಗಾದಾಗ್ಲೇ ಹೇಳಿದ್ಲು, ಯಾಕೆ ಹಂಗೆ ಮಾಡ್ಕೊಂಡ್ಲು ಅವಳು, ಅವಳು ಏನಾದರೂ ಪ್ರಾಬ್ಲಮ್ ಇದ್ದಿದ್ರೆ ಹೇಳ್ಕೊಬೋದಿತ್ತಲ್ಲ, ಯಾಕೆ ಹಾಗೆ ಮಾಡ್ಕೊಂಡ್ಲು ಅಂತ ನಮಗೆ ಆ ಹುಡುಗಿಗೆ ಅವಳು ಬೈತಾ ಇದ್ಲು ಬಿಟ್ಟರೆ ಬೇರೆ ಏನು ಸಹ ಅವಳು ಹೇಳಿಲ್ಲ. ಅವಳು ಆ ಥರ ಹುಡುಗಿನೇ ಅಲ್ಲ. ಅವಳು ಎಲ್ಲದರಲ್ಲೂ ಓದೋದ್ರಿಂದ ಹಿಡಿದು ಪ್ರತಿಯೊಂದರಲ್ಲೂ ಚುರುಕಿದ್ಲು ಅವಳು. ಅವಳ ಕೈಯಾರೆ ಅವಳು ಮಾಡ್ಕೊಂಡಿದ್ದು ಸಾಧ್ಯನೇ ಇಲ್ಲ. ಅವಳು ಆ ಥರ ವೀಕ್ ಮೈಂಡೋಳು ಅಲ್ವೇ ಅಲ್ಲ. ಅವಳು ಏನೇ ಇದ್ರೂ ಎಂಥೇ ಮನಸ್ಸಲ್ಲಿದ್ರೂ ಅವ್ರ ಅಪ್ಪ ಅಮ್ಮಂಗೆ ಹೇಳ್ಕೊಳ್ಲಿಕ್ಕೆ ಇಲ್ಲದೆ ಇದ್ದು ಆಗದೆ ಇದ್ದಿದ್ದಂತೆಲ್ಲ ಕೆಲವೊಂದೆಲ್ಲ ಹೇಳ್ಕೊತಾ ಇದ್ಲು. ಮನ್ಸಿಗೆ ಕೆಲವೊಂದೆಲ್ಲ ಮನೆ ವಿಷಯದಲ್ಲಿ ಬೇಜಾರಾಗಿದ್ದಂತ ಎಲ್ಲದೂ ಹೇಳು, ಆ ಥರದ್ದು ಏನೂ ಹೇಳ್ಕೊಂಡ್ಲೇ ಇಲ್ಲ ಅವಳು. ಯಾರಿಗೆ ಬರುತ್ತೆ ನಮ್ಮ ಮನೇಲಿ ನಿಜವಾಗ್ಲೂ ಆ ಥರ ಬೇಜಾರಾಗಿ ಹೋಗುತ್ತೆ, ಎಣಿಸ್ಕೊಂಡ್ರೂ ಬೇಜಾರಾಗುತ್ತೆ. ಇಲ್ಲೇ ಎಲ್ಲ ಇದ್ದಾಳೇನೋ ಅಂತ ಅನಿಸ್ತಿದೆ. ಮತ್ತೊಂದು ಇಲ್ಲಿ ಫಸ್ಟ್ ಆಫ್ ಆಲ್ ಪೇರೆಂಟ್ಸ್ ಅವ್ರನ್ನ ಇಲ್ಲೊಳಗೆ ಹೇಗಿದೆ ಅಂತ ನೋಡೋಕೆ ಸಹ ಇವತ್ತಿನವರೆಗೂ ಬಿಟ್ಟಿಲ್ಲಂತೆ. ಹೊರಗಡೆ ಅಷ್ಟೇ ಅವರಿಗೆ, ಒಳಗಡೆ ಮಕ್ಕಳು ಅವ್ರ ರೂಮಲ್ಲಿ ಹೇಗಿದ್ದಾರೆ, ಅವ್ರ ಫ್ರೆಂಡ್ಸ್ ಎಲ್ಲ ಯಾರು, ಏನು ಎಂತ ಅಂತ ಇದ್ರೊಳಗಡೆ ನೋಡ್ಲಿಕ್ಕೆ ಸಹ ಬಿಡ್ತಾ ಇರಲಿಲ್ಲ.